Mahakali ದೇವಸ್ಥಾನದಿಂದ ಏನು ನದಿಗೆ ಇಳಿಯುವಂತ, ನೇತ್ರಾವತಿ ನದಿಗೆ ಇಳಿಯುವಂತ ಜಾಗದಲ್ಲಿ ನಾವಿವತ್ತು ನಿಂತಿದ್ದೇವೆ. ಆ ಪ್ರಾಯಶಃ ನೋಡ್ಬೋದು, ಇಲ್ಲಿ ಯಾವುದೇ ಕುರುಹುಗಳಿಲ್ಲದಂತೆ ಆ ನೀರು ತುಂಬಿಕೊಂಡಿರುವಂತಹದ್ದು. ಅದೇ ರೀತಿ ಗೃಹ ರಕ್ಷಕ ದಳದವರು ಇಲ್ಲಿ ಆ ಸನ್ನದ್ಧವಾಗಿ ನಿಂತು ಯಾರು ಈ ಕಡೆ ಹೋಗದಂತೆ ಆ ಏನು ಒಂದು ಬ್ಯಾರಿಕೇಡ್ಗಳನ್ನೆಲ್ಲ ಅಳವಡಿಸಿಕೊಂಡು ಆ ರಕ್ಷಣಾ ಕಾರ್ಯದಲ್ಲಿ ಮುಂದಾಗಿರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದ್ರ ಜೊತೆಗೆ ಆ ಇಲ್ಲಿನ ವ್ಯವಸ್ಥೆಯನ್ನು ನೋಡ್ತಾ ಇದ್ರೆ, ಆ ಯಾಕೆ ಅಂತ ಕೇಳಿದ್ರೆ ಇನ್ನು ಕೆಲವು ಹೊತ್ತುಗಳು ಕಳೆದ್ರೆ ಇಲ್ಲಿ ಇಲ್ಲೂ ಕೂಡ ನಿಲ್ಲಿಕ್ಕೆ ಸಾಧ್ಯ ಆಗದಿರುವಂತ ವ್ಯವಸ್ಥೆ ಇದೆ. ಯಾಕೆ ಅಂತ ಕೇಳಿದ್ರೆ ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ಯಾವ ಅಪಾಯದ ಮಟ್ಟವನ್ನ ಮೀರಿ ಆ ಏನು ಮೂವತ್ತ ಒಂದು ಪಾಯಿಂಟ್ ಐದು ಅದು ಅಪಾಯದ ಮಟ್ಟದಿಂದ ಮೀರಿ, ಅಂದ್ರೆ ಆ ಲೆವೆಲ್ಗೆ ನೀರು ಬಂದ್ರೆ ಸಂಗಮ ಆಗ್ತದೆ, ಸಂಗಮದಿಂದ ಮೇಲೆ ನೀರಿರ್ತದೆ ಅಂತ ಹೇಳುವಂತ ನಂಬಿಕೆ. ಇನ್ನು ಕೇವಲ ಕೆಲವೇ ಕೆಲವು ಎರಡರಿಂದ ಮೂರು ಅಂತರ ಇರುವಂತಹದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಪಾಯಿಂಟ್ಗಳ ಅಂತರ, ಸಣ್ಣ ಪಾಯಿಂಟ್ಗಳ ಅಂತರದಿಂದ ಇರುವಂತಹದ್ದನ್ನ ನಾವು ಈಗ ಗಮನಿಸ್ತಾ ಇದ್ದೇವೆ. ವಿಶೇಷವಾಗಿ ಇಲ್ಲಿ ಏನು ಅಂತ ಹೇಳಿದ್ರೆ ಪ್ರತಿದಿನ ಕೂಡ ಧಾರ್ಮಿಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಈ ಹೊತ್ತಿನಲ್ಲಿ ನಡೆಯುವಂತಹದ್ದು. ಆದ್ರೆ ಇವತ್ತು ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ, ಯಾಕೆಂತ ಕೇಳಿದ್ರೆ ಇಲ್ಲಿ ಸಾರ್ವಜನಿಕರ ಪ್ರವೇಶವನ್ನೇ ನಿಷೇಧವನ್ನ ಮಾಡಿ ಆ ಕೇವಲ ಇಲ್ಲಿ ಗೃಹ ರಕ್ಷಕ ದಳದವರು ಮಾತ್ರ ಇರುವಂತಹದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದರ ಜೊತೆಗೆ ಆ ಏನು ಅಂತ ಕೇಳಿದ್ರೆ ಮಹಾಕಾಳಿ ದೇವಸ್ಥಾನದ ಆವರಣ ಸಂಪೂರ್ಣವಾಗಿ ಈಗ ಜಲಾಮಯಗೊಂಡಿದೆ, ಮುಳುಗಿದೆ ಅಂತಾನೆ ಹೇಳ್ಬೋದು. ಯಾಕೆಂತ ಕೇಳಿದ್ರೆ ಆ ಸುತ್ತಲೂ ಮಹಾಕಾಳಿ ದೇವಸ್ಥಾನದ ಆ ಸುತ್ತಲಿನ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ. ಏನು ದೇವಸ್ಥಾನದ ಒಳಗಿನ ಬಾಗಿಲಿನವರೆಗೆ ಆ ನೀರು ಬಂದಿರುವಂತಹದ್ದು. ಇನ್ನು ಕೆಲವೇ ಹೊತ್ತಿನಲ್ಲಿ ಅದು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಹೆಚ್ಚಾಗ್ತಾ ಆಗ್ತಾ ಸಂಗಮ ಆಗುವಂತ ಹೊತ್ತಿನಲ್ಲಿ ಆ ಏನು ನೀರಿದೆ ಅದು ಮಹಾಕಾಳಿ ಆ ಅಮ್ಮನವರ ಏನು ಪಾದದ ತಲದಲ್ಲಿ ವರೆಗೆ ಮುಟ್ಟುವಂತಹದ್ದು, ಅದರಿಂದ ಮೇಲೆ ಬರುವಂತಹದ್ದನ್ನ ನಾವು ಗಮನಿಸಿದ್ದೇವೆ. ಇಲ್ಲಿಗೆ ಆ ನಂತರ ಬೋಟಿನಲ್ಲಿ ಬಂದು ಆ ಪೂಜೆ ಮಾಡುವಂತಹದ್ದು ಇಲ್ಲಿನ ಆ ಕ್ರಮ ಮತ್ತು ಇಲ್ಲಿನ ವಾಡಿಕೆ. ಆ ಇವತ್ತು ಪ್ರಾಯಶಃ ಅದನ್ನೆಲ್ಲ ನಮಗೆ ನೋಡುವಂತ ಸೌಭಾಗ್ಯ ಸಿಗ್ತದೆ ಅಂತೇಳಿ ನಾವೆಲ್ಲ ನಂಬಿಕೊಂಡಿದ್ದೇವೆ. ಅದರ ಜೊತೆಗೆ ಅದರಿಂದ ಮೇಲೆ ನೀರು ಬಂದ್ರೆ ಏನು ಅನ್ನುವಂತಹದ್ದು ಆ ಜನರಲ್ಲಿ ಸಹಜವಾಗಿಯೇ ಇರುವಂತಹ ಆತಂಕ. ಯಾಕೆ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಕೂಡ ಮತ್ತೆ ಆ ಐವತ್ತು ವರ್ಷಗಳ ಹಿಂದಿನ ಇತಿಹಾಸ ಮರುಕಳಿಸದಿರ್ಲಿ, ಮತ್ತೆ ಅಂತ ಕರಾಳ ದಿನ ಬರದಿರ್ಲಿ ಅಂತೇಳಿ ಸಹಸ್ರಲಿಂಗೇಶ್ವರನಲ್ಲಿ ಮಹಾಕಾಳಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತಹದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.